ಯವ್ವ, ಗೋಧಿ ಜೋಳ ಸ್ವಚ್ಛ ಮಾಡಿ ಕೈ ಏನೋ ಶಟದ್ ಹೋಗ್ಯಾವ ನೋಡು. ಅಂತ ಹೊತ್ತಾಗೈತೆ ನೋಡಿ. ಎಬಸ್ಲಾಸಲ್ಲ ಇವು ಸಸ್ತ್ಯಾರ. ಇಟ್ಟು ಚಪ್ಪಲಿ ಇಟ್ಟಲ್ಲೇ ಬಿದ್ದಾವು. ಅಯ್ಯಯ್ಯ, ನಾನು ನಿಂತ್ಕೊಂಡಾಗತ್ತೇನೆ, ನೀವೇ ಎದ್ದಿಲ್ಲ ಇನ್ನು ಮ್ಯಾಲೆ. ಅಯ್ಯಯ್ಯ, ಹೆಣ ಎತ್ಲಿ ಇವಕ್ಕೇನು ಯಾರ್ದು ಹೆದರಿಕೆ ಬೆದರಿಕೆ ಇರಕ್ಕಿಲ್ಲ ಇವಕ್ಕೆ. ಮೂರು ಮಂದಿ ಸಸ್ತ್ಯಾರ ತಂದೆ ನೋಡು, ಇನ್ನೂ ಬಾಕ್ಲ ಹೊಡಿದು ತಪ್ಪಿಲ್ಲ ನನಗೆ. ಯವ್ವ ಯವ್ವ, ನೋಡೋಣ ಎಲ್ಲೈತಿವ ಕಸಬರ್ಗಿ. ಯವ್ವ, ಬಿಸಿಲು ಬಿದ್ದತಿ ಎಲ್ಲಾರ. ಹೆಣ್ಮಕ್ಳು ಬಿಸಿಲು ಬಿದ್ದ ಮೇಲೆ ಕಾಲು ತಿಳ್ಕೊಂಡು ಚಾಚ್ಕೊಂಡು ಮಕ್ಕೋಬಾರ್ದು. ಅಯ್ಯವ್ವ, ಕಸಬರ್ಗಿ ತೊಗೊಳಕ ನೋಡೋಣ. ಯವ್ವ, ಯಾಕಾರ ಗೋಧಿ ಜೋಳ ಹಸನು ಮಾಡಿದ್ದೇನೆ ಯವ್ವ, ಅವಕ್ಕೆ ಹಚ್ಚಲಿಲ್ಲ ನಾನು ನಿನ್ನೆ. ಹುಡುಗರು ಕಾರ್ತಾವ ಬಿಡ ಅಂತಂದು ಮಾಡಿದ್ನೆ. ಯವ್ವ, ನಡನ ಬಿದ್ದೈತ ಯವ್ವ. ಕಮೆಂಟ್ಸ್ ರೇಣಕ್ಕನ ಮನೆ ಕತೆ ಹಾಕವಲ್ರಲ್ರಿ ಕಮಲಕ್ಕರ, ಅವನು ಎಪಿಸೋಡ್ ಹಾಕ್ರಿ ಅಂತಂದು ಕಮೆಂಟ್ಸ್ ಭಾಳ ಬರತ್ತಿದ್ವು ರೀ. ನಾನು ಸ್ವಲ್ಪ ಆರೋಗ್ಯ ಸರಿ ಇದ್ದಿದ್ದಿಲ್ರಿ, ಸ್ವಲ್ಪ ಆರಾಮಿರ್ಲಿಲ್ಲ ಕಾರಣ ಬರೀ ಕಮಲಕ್ಕನ ಮನೆ ಕತೆ ಎಪಿಸೋಡನ್ನು ಹಾಕೋತಾ ಬಂದೇರಿ. ಇನ್ನು ಮುಂದೆ ರೇಣಕ್ಕನ ಮನೆ ಕತೆನೂ ಹಾಕ್ತೀನಿ ರೀ. ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಿರಲ್ಲ ಹಂಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ರೇಣಕ್ಕನ ಮನೆ ಕತೆ ಹಾಕ್ರಿ ಅಂತಂದು ಕಮೆಂಟ್ ಹಾಕಿದ್ದಕ್ಕೆ. ಬರೀ ಕತೆ ಮುಂದುವರಿಸ್ತೀನಿ. ಏವ ನೋಡೋಣ, ಸ್ವಸ್ಥ ತರೋದು ಅದಕ್ಕೆ ವಯಸ್ಸಾದ ಕಾಲಕ್ಕೆ ಹೊಟ್ನತಿ ನೋಡ್ತಾವಂತಂದೆ. ನಾ ಎದ್ರಿ ನಾ ಏನು ಪಾಪ, ನಾ ಯಾಕೆ ದೌಡ ನಾ ಯಾಕೆ ದೌಡ್ಲಿ, ಆಕೆ ದೌಡದಿಲ್ಲ, ನಾ ಯಾಕೆ ದೌಡಾಡ್ಬೇಕು. ಎಲ್ಲರ ಲೆಕ್ಕಾಚಾರ ನೋಡಿ ಬರ್ದು. ಸೂರ್ಯ ನೆತ್ತಿ ಮ್ಯಾಗ ಬಂದಾನ. ಎಲ್ಲರ ಮನ್ಯಾಗ ಅಂಗಳ ಕಸ ಹೊಡೋದು ನೀರು ಹಾಕಿ ರಂಗೋಲಿ ಬಿದ್ದತ್ ಹೊಳ್ಳಿ. ಇವು ಕೇಳಾಕಿನ್ನು ಧಾಡ ಲೇ ಅಪ್ಪ ಅಪ್ಪ. ಹ್ಞೂ, ಹೊಲ್ಕಟ್ ಬಾಡೆಗಳು ಇವು ನೋಡು ನೋಡು. ಅಯ್ಯಯ್ಯವ್ವ, ದೊಡ್ಡ ದೊಡ್ಡ ರಂಗೋಲಿ ಬಿಟ್ಕೊಂತ ಕುಂದ್ರಕ ಅಯ್ಯವ್ವ ಕುಂದ್ರಕ ಬರೋದಲ್ಲ. ಹಂಗೆ ಒಂದು ಸಣ್ಣದು ಹೇಳೋದು ಹಾಕೀನಿ, ಏನು ಮಾಡ್ಬೇಕು ನೋಡಿ ಇವಕ್ಕೆ. ಇಲ್ಲ ಯವ್ವ, ನಡನ ಯಪ್ಪ ಪರಮಾತ್ಮ.
ಏನು ಬೇಯವ್ವ?
ಅಯ್ಯೋ ನನ್ನಪ್ಪನ, ಇನ್ನೂ ನಿದ್ದೆ ಹೋಗಿಲ್ಲ ಯಪ್ಪ ನಿನಗೆ. ಹ್ಞೂ ನೋಡು, ಸೂರ್ಯ ನೆತ್ತಿಮ ಬಂದು ಚುಮ್ಮು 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 ಅಂತಂದು ಕಣ್ಣಿಗೆ ಕುಕ್ಕಾಕತ್ತಾನ. ಇವಕ್ಕಿನ್ನೂ ಬೆಳಕಾಗಿರಕ್ಕಿಲ್ಲನ?
ಏನು ನೋಡತ್ತ ನಮ್ಮವ್ ಮ್ಯಾಲ?
ಏ ಏನು ನೋಡ್ಕೊತಾನಿತ್ತಿ ಮ್ಯಾಗ? ಎದ್ದಾಣಿಲ್ಲ ನೀ
ಯವ್ವ, ನೀ ಮ್ಯಾಗ ಏನ ನೋಡಕತ್ತಿದ್ದಲ್ಲ, ಏನಾರ ಬಂತನ ಮ್ಯಾಲ ಅಂತ ನೋಡಕತ್ತಿದ್ದೆ.
ಹ್ಞೂ, ನಿಮ್ಮಪ್ಪ ಮ್ಯಾಗ ಹೆಲಿಕಾಪ್ಟರ್ ನಿಂದ್ರಶನ, ಹಂಗ ಒಂದು ರೌಂಡ್ ಅಡ್ಡಾಡ್ ಬರ್ಬೇಕಂತ.
ಹೇಳಾಕತ್ತ ಬೇಯವ್ವ, ಇಡು ಹೇಳಾಕತ್ತ.
ಹಲಕಟ್ಟ ಬಾಡೆ, ಎಂಟಾತು, ಇನ್ನೂ ಹೇಳಕತ್ತ ಅಂತ. ಇನ್ನೂ ಹೇಳೋದ್ರಾಗದಾಳ, ಇನ್ನೂ ಎದ್ದಿಲ್ಲ. ಎಬಸ್ತೇನೆ ತೊಗೊಂಡ್ ಬರ್ಲಿ ಏನಾರ ಒಂದು.
ಬೇಯವ್ವ, ಎದಕ್ಕೆ ಬೈತಿ ಬೇ ಮುಂಜಾನೆ ಹೇಳುತ್ತಲೆ? ಹೇಳಂದ್ರೆ ಅಕ್ಕಿ ಬೈತಾಳೆ, ಎಬಸ್ಲಿಕ್ಕಂದ್ರೆ ನೀ ಬೈತಿ. ಯಾರ ನಡುವ ಸಾಯ್ಬೇಕು ನಾವು?
ಅಯ್ಯೋ, ಇದ್ರ ಹಲ್ಲನ ಚಿಟ್ಟಿ. ಅಲ್ಲ, ಯಾರು ನಡು ಒಂದು ಸಾಯ್ಬೇಕಂತ. ಈ ಏನು ನಿನ್ ಹೆಂಡತಿ ದೇಶ ಆಳಕತ್ತಾಳ, ಬೈತಾ ಅಂತ ಬೈತಾ. ಎಬಸ್ತೇನೆ ಮ್ಯಾಲೆ ಮತ್ತು ನನ್ನ ಭಯ ಮತ್ತ.
ಬೇಯವ್ವ, ಎಬ ಎಬಸ್ತಿ ತಡಿ ಬೇವ.
ಅಯ್ಯಯ್ಯ, ಮಂದಿ ಮನ್ಯಾಗ ಎಲ್ಲಾರು ರೊಟ್ಟಿ ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಕಾಣಕತ್ತು. ಇನ್ನು ನಿಂದ ಆಕಳಿಸದ ಮುಗಲ್ದ ನಿನ್ನ ಮಾರಿಗರ. ಹೋಗೊಂದು ಬಕೆಟ್ ನೀರಾಗ ತಲೆ ಎದ್ದು ಹೋಗು, ಅಂದ್ರೆ ನಿದ್ದೆ ಹೋಗತ್ತಾನ ಮಕ ಎದ್ದು ಹೋಗು. ಅವ್ರಿಗೆ ಹೊಡಿಬಾರ್ದು ಇವ್ರ ಜಿಟ್ಟಾಗಳು. ಅವ್ರು ಕೊಟ್ಟ ಸಲಿಗೆ ಹೆಚ್ಚಾಗೈತಿ ಅವ್ರ ಬಡೆ. ಎಬ್ಸಿದ್ರೆ ಹೇಳ ಅಂದ್ ಎಬ್ಸಂದ್ರೆ ಏಕಿ ಬೈತಾ ಏಕಿ ಬೈತಾ ಅಂತ. ಹಾಂ, ಹಲ್ಲ ಜಿಟ್ಟಿ. ಅಯ್ಯವ್ವ, ನಿಂತ್ರ ಕೆಲಸ ಆಗೋದಿಲ್ಲ. ಹೋಗಿ ಹ್ಯಾಂಗ ಒಟ್ಟು ಚಾರ ಮಾಡ್ಕೋತೇನೆ. ಇವಕ್ಕೆ ನಮ್ಕೊಂಡ್ ಕುಂತ ಬಿಟ್ನೆ ಅಂದ್ರೆ ಊಟದ ಹೊತ್ತಿ ಚಾ ತಂದು ಕೊಡ್ತಾವು. ಮಕ್ಕೋಲ್ರಕ್ಕೆ ಎಲ್ಲಿ ತನ ಮಕ್ಕೋದ ಮಕ್ಕೋಲ್ರಕ್ಕೆ ಅವ್ರು. ಅಲ್ಲ, ನನ್ನ ಹಾಟ ಹಾಡು ಹಾಡು ಮತ್ತು ನನ್ನ ಬಾಯಾಗ. ಯವ್ವ, ಊರು ಬಡಗಳು ಪೈಪ್ ಹೊಡೋದು ಹೊಕ್ಕವು. ನಮಗ ನಿಗ್ರು ನೋಡು, ಅಲ್ಲಿದ್ದ ಇಲ್ಲಿ ತನ ಹೊರತ ಹೊರದ ಹೊರದ. ಇವಕ್ಕ ಸುಮ್ಮನೆ ಗಂಡು ಮಕ್ಳು ನೀರು ತಂದು ಹಾಕಂದ್ರೆ, ನೀವು ಏನು ಮಾಡ್ತೀರಿ ಮನ್ಯಾಗ ಅಂತಾರ ನೋಡಿ. ಏನು ಮಾಡ್ತಿದ್ದಿ?
ಅಯ್ಯೋ, ಯಾಕೆ ಯಾಕೆ ಕೊಡ್ಪಣ್ಣ ಹೊತ್ಕೊಂಡು ಹೊಂಟ ರೇಣಿ? ಯಾಕಲೆ ಕೊಡ್ಪಣ್ಣ ಹೊತ್ಕೊಂಡು ಹೊಂಟೇಕ? ನೀರು ತರಕ್ ಹೊಂಟಿದ್ದೇನೆ ಏನು? ಏ ರೇಣಕ್ಕ, ಗೊತ್ತಿಲ್ಲ ನಿನಗೆ, ಪೈಪ್ ಹೊಡೆದತಿ, ಎರಡು ದಿನ ನೀರು ಬಿಡುದಿಲ್ಲ ಅಂತ ಪೈಪ್ ಹಾಕುತ್ತಾನ, ಹಂಗಾಗಿ ಎಲ್ಲಾರು ತರಕತ್ತಾರ ನೋಡು. ಈಗ ನಂದು ಇದು ಹತ್ತನೇ ಕೊಡ ನೀರು ತರೋದು. ಅಯ್ಯೋ ಒಟ್ಟು ಹೇಳ್ಬಾರ್ದನ್ರಿ, ನನಗೆ ಗೊತ್ತೇ ಇಲ್ಲ ನೋಡು. ಅಯ್ಯೋ, ಟ್ಯಾಂಕರ್ ಬಿಡ್ಸ್ಯಾರಲ್ಲೇ, ಬಾ ಬಡ ಬಡ ಕೊಡ ತಗೊಂಡು. ಅಯ್ಯೋ ಹೌದನ? ಹ್ಞೂ ಹ್ಞೂ ಆತು ಆತು, ಬಂದ್ ನಡಿ. ಅಯ್ಯೋ ಅಯ್ಯೋ, ಅಲ್ಲ ಇವಕ್ಕೇನ ಇವತ್ತು ಏಳದ ಲಕ್ಷಣ ಕಾಣವಲ್ಲಲ್ಲ. ಅಂಗಳ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಸತಿ ಹಾಕಿ ಬಂದೀನಿ. ಎರಡು ದಿನ ನೀರು ಬಿಡೋದಿಲ್ಲಂತ ಹೊಲ್ಕಟ್ ಪಾಡ್ಯಗಳು ಪೈಪ್ನ್ಯಾಗ ಗಾಡಿ ಹಾಕಿ ಹೋಗ್ಯಾರಂತ. ಎರಡು ದಿನ ನೀರು ಆಗುವಷ್ಟು ತರ್ಬೇಕು, ನಾ ಹೊತ್ತು ತರ್ಕೊಂಬ ತರ್ಬೇಕಾಗಿದ್ದಿತ್ತ ಇವಕ್ಕೆ. ಲತಾ, ಗಂಗಾ, ಇದು ಸಣ್ಣದು ಇಲ್ಲ, ಗಂಡನ ಜೊತೆ ಅಲ್ಲೇ ಮನೆ ಮಾಡ್ಕೊಂಡು ಹೋದ್ರ ಅವರು ಊಟದ ತ್ರಾಸ ಆಕತ್ತಂತಂದು. ನೋಡು, ಇವ್ರಿಬ್ರಿದ್ದ ನನಗೆ ಎಷ್ಟು ಚಳಿ ಅಂತ ತಿನ್ಸಾಕತ್ತಾರ. ಮೂರು ಮಂದಿ ಇದ್ರಂದ್ರೆ ಶಗಣಿನೇ ತಿನ್ನಿಸ್ತಿದ್ರೆ ನನಗೆ. ಅಯ್ಯೋ, ಏನು ಹುಡುಗರು ಕಾಡ್ತಾವ, ನಿದ್ದೆ ಮಾಡಿಲ್ಲ ರಾತ್ರಿ. ಯವ್ವ, ಅಯ್ಯೋ, ಎದ್ರ ಬಾಯಾಗ ರೊಟ್ಟಿ ತುರುಕ್ಲಿ ಇನ್ನೂ ಹಾಕಿಸ್ಕೊತ ಬರೋದ್ರಾಗ ಐತಿ ನೋಡ ಇದು ಹೆಣ್ಣು. ಅತ್ತೇರ ಚಾ ಕುಡಿದ್ರಿ ನೀವು? ಹ್ಞೂ ನಡ ಅನ್ನೋದು ಬಿದ್ದು ಹೋಗೈತಿ, ಮತ್ತೆ ಚಾ ಮಾಡಿ ಬಡಿಲ್ಲ ನಿಮ್ಗೆ ಕುಡಿಯಾಕ? ಅಲ್ರಿ ಅತ್ತೇರ, ಕುಡಿದ್ರಿ ನನ್ ಕೇನ ಇಲ್ಲಪ್ಪ ಅಂತಂದ್ರ ಇಲ್ವಾ ಅಂತಂದ್ರೆ ಮಾಡ್ಬಿಡ್ತಿದ್ನಿಪ್ಪ ನಾನು. ಅಯ್ಯೋ ಅಯ್ಯೋ, ಹಾಂ ಮಾಡ್ದೆ ಬಿಡ್ತಿದ್ನಿಪ್ಪ ನಾನು. ನಿಮ್ಮ ಅಕ್ಕೆಳದ ಎದ್ದಿಲ್ಲ ನೀನು? ನಡಿ ಹೋಗ್ಬರ್ರಿ ಇಬ್ರು, ಇದನ್ನ ಮಾಡಿ ಬರ್ಬರ್ರಿ, ನೀರು ತಂಬರ್ಬರ್ರಿ, ಎರಡು ದಿನ ನೀರು ಬಿಡುದಿಲ್ಲ ಅಂತ ಇಬ್ರು ಲೇಟ ಟ್ಯಾಂಕರ್ ಬಿಡ್ಸ್ಯಾರಂತ. ಎಲ್ಲಾರ ಮನೆಗೆ ನೋಡು, ಹತ್ತು ಹದಿನೈದು ಕೊಡ ಹತ್ತು ಹಾಕಕತ್ತು. ಏನು ಕುಡಿತೀರಿ ನೀರು ಹೇಳ್ರಿ ಮ್ಯಾಗ ಇಬ್ರು ಹಾಕಿನಿ ಬಸ್ ಕೊಡ ತೊಗೊಂಡು ಹೋಗ್ರಿ ಇಬ್ರು, ಎರಡು ಕೊಡ ತೊಗೊಂಬರಲ್ಲಿದ್ದ ನೀರು. ಅತ್ತೇರ ಚಾ ಕುಡಿದು ಹೋಗಿತ್ತಾಡ್ರಿ. ಹಾಂ, ನೀ ಚಾ ಕುಡೋದು ಇಲ್ಲೇ ನಾಷ್ಟ ಮಾಡ್ಕೊಂತ ಎರಡ್ಕೆ ಹಾಕೊಂಡು ತಿಂದು ತೇಗಿ ಹೋಗೋರಾಗನ ಟ್ಯಾಂಕರ್ ಹೊಳ ಮನೆಗೆ ಹೋಗಿ ಮುಟ್ಟಿರ್ತೈತಿ, ಹೋಯ್ ತಂಬರ್ಬಾ ನೀರು ಬಡ ಬಡ ಹೋರಿ ಇಬ್ರು. ಅತ್ತಿಯವ್ರ ಇಲ್ಲಿದ್ದ ಅಲ್ಲಿ ತನಕ ಹೋಗ್ಬೇಕಾರೆ ಟ್ಯಾಂಕರ್ನ ನೀರು ತರಾಕ? ಅಯ್ಯಯ್ಯ, ಆಗುದಿಲ್ಲ ಬಿಡ್ರಿ ಅತ್ತಿಯರ. ಅಯ್ಯಯ್ಯ, ನೀ ಏನ ಪ್ರಯಾಗರಾಜಕ್ಕೆ ಹೋಗಿ ಗಂಗಾ ಜಲ ನೀರು ತಂದಂಗಾತ ಹೊಕ್ಕೇನ ಏನಂತೀಯ? ಅಲ್ರಿ ಅತ್ತಿಯರ, ಇವ್ರು ಗಂಡ್ಮಕ್ಳು ಹೋಗಿ ತಮ್ಮಂದಿದ್ರ ಆಕಿತ್ರಿ. ಟ್ಯಾಂಕರ್ ಸುತ್ತ ಟ್ಯಾಂಕರ್ ಸುತ್ತಮುತ್ತಲು ಹೆಣ್ಮಕ್ಳ ನಿಂತಿರ್ತಾರ, ಗಂಡ್ಮಕ್ಳಿಗೆ ಏನ್ ದಾರಿ ಬಿಡ್ತಾರ ಅವ್ರು? ಹೊಕ್ಕಿರನ ಏನಂತೀರಿ ಇಬ್ರು ಎದ್ದು? ಹ್ಞೂ ರೀ ಅತ್ತಿಯರ, ಹೊಕ್ಕೇವ್ರಿ. ಆಕಡೆ ಬಸ್ಕೊಂಡು ಹೋಗ್ತೀನಿ ನಾ, ಯಾರು ಒಬ್ಬಾಕೆ ಹಾಕ್ತಾರ ಕೋಲಿ ನಡ ಅನ್ನೋದು ಬಿದ್ದು ಹೋಗತಿ ಅಲ್ಲಿದ್ದ ಇಲ್ಲಿ ತನ ಬರೋರಾಗನ. ದೇವ್ರೇ, ನಮ್ಮ ಕಣ್ಣೀರನ್ನು ಒರೆಸುವವರು ಯಾರು ಇಲ್ಲವೇ? ನಾ ಅದೇನ್ ತಗೋರ್ವ ಒರೆಸ್ತೀನಿ ಕಣ್ಣೀರೇ, ಹೋಗಿ ನೀರು ತುಂಬ್ಕೊಂಬರ್ಬಾ. ನಮ್ಮ ಅತ್ತಿದ ತಲೆ ತಲೆ ಎಲ್ಲ ಕಿವಿನ ಚುರುಕದ ಒಗ್ಗನೆ ನಾವೆಲ್ಲರೂ. ಹ್ಞೂ, ಚುರುಕಿರ್ಲಿಕ್ಕಂದ್ರೆ ಸಗಣಿ ತಿನ್ನಿಸ್ತಿದ್ರು ಬಿಡ ನನಗೆ ನೀವು. ದೌಡ ಎದ್ದು ಕೆಲಸ ಮುಗಿಸ್ಕೊಂಡು ಮತ್ತೇನಾರು ಇದ್ದಿದ್ದು ಮಾಡ್ಯಾರ ಅನ್ನಂಗಿಲ್ಲ. ಒದ್ರುದ ಒದ್ರುದ ಏ ಯವ್ವ ಒಲ್ವ ಯವ್ವ, ನಾನು ಗಂಟ್ಲನು ಹೊಕ್ಕತಿ. ಮುಂಜಾನೆ ಸಂಚಾನೆ ಒಕ್ಕರ ಜೊತೆ ಹರ್ಕೊಂಡು ಕೆಲಸನೂ ಮಾಡ್ಬೇಕು ಎಲ್ಲರ. ಅಕ್ಷಿ ಅಕ್ಷಿ, ಅಯ್ಯವ್ವ, ನಿನ್ನ ನೋಡಿ ದೂರ ಕೆಲಸ ಮಾಡಿದ್ದಕ್ಕೆ ಅಯ್ಯವ್ವ ಮೊದ್ಲೇ ನಂಗೆ ತಡಿವಲ್ತು ನೋಡಿ. ಎಲ್ಲ ಮಾಡೇವು ನಾವು. ಮೊದ್ಲು ಎರಡೆರಡು ಚೀಲ ಗೋಧಿ ಜೋಳ ಹಸಿರು ಮಾಡ್ತಿದ್ವಿ. ಈಗ ನೋಡು, ಒಂದು ದಿವಸ ಜೋ ಒಂದು ಅರ್ಧ ಚೀಲ ಜೋಳ ಗೋಧಿ ಹಸಿರು ಮಾಡಿದ್ದಕ್ಕೆ ಅಕ್ಷಿ ಬದುಕಿನ ಬಂಡಿ ಕತೆಗಳನ್ನು ಮತ್ತೆ ಹಾಕಕ್ಕೆ ಚಲೋ ಮಾಡ್ತಿದ್ರಿ, ದಯವಿಟ್ಟು ನೋಡ್ರಿ. ಕಾರಣಾಂತರಗಳಿಂದ ಕಮಲಕ್ಕನ ಮನೆ ಕತೆನ ಕಂಟಿನ್ಯೂ ಹಾಕಾಕತ್ತಿದ್ದೆ ರೀ. ಇನ್ನು ಬದನ ಬದುಕಿನ ಬಂಡಿ ರೇಣಕ್ಕನ ಮನೆ ಕತೆಗಳನ್ನು ಸಂಕ್ಷಿಪ್ತ ಹಾಕ್ತಾ ಹೋಗ್ತೀನಿ ರೀ. ಕತೆಗಳನ್ನು ನೋಡಿ ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಿರಿ, ರೇಣಕ್ಕನ ಮನೆ ಕತೆಗೆ ಅದೇ ರೀತಿ ಸಪೋರ್ಟ್ ಮಾಡಿರಿ. ಇವತ್ತಿನ ಕತೆ ಸಂಕ್ಷಿಪ್ತವಾಗಿ ಮಾಡಿರಿ, ಹೆಂಗೆ ಬಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ಬೇಕನ್ನ ಕೇಳ್ಕೊತೀನಿ ರೀ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಸಪೋರ್ಟ್ ಮಾಡೋದ್ರಿಂದ ಹೆಚ್ಚು ಹೆಚ್ಚು ಕತೆಗಳನ್ನು ಹಾಕಕ್ಕೆ ನಮಗೂ ಪ್ರೋತ್ಸಾಹ ಸಿಗ್ತೈತ್ರಿ. ದಯವಿಟ್ಟು ಕತೆಗಳಿಗೆ ಸಪೋರ್ಟ್ ಮಾಡಿರಿ ಮತ್ತು ಲೈಕ್ಸ್ ಕೊಡೋದು ಮರಿಬೇಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ರೀ.